Hello everyone, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ವೆಡ್ನೆಸ್ಡೇ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಕ್ಕಳಿಬ್ಬರು ತಿಂಡಿ ತಿಂತಾಯಿದ್ದಾರೆ. ತಿಂಡಿಗೆ ಚಿತ್ರಾನ್ನ ಮತ್ತು ಸ್ವೀಟ್ ಪೊಂಗಲ್ನ ಮಾಡಿದ್ದೆ. ಇಬ್ಬರು ತಿಂಡಿ ತಿನ್ಕೊಂಡು ಸ್ಕೂಲ್ಗೆ ಹೊರಡೋಕ್ಕೆ ರೆಡಿ ಆಗ್ತಾಯಿದ್ದಾರೆ. ಇವಳು ಅವಳ ಫ್ರೆಂಡು ಮಾಧುರಿ ಅಂತ. ಇವತ್ತು ಅವ್ರ ಸ್ಕೂಲಲ್ಲಿ ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಯಾಕೆಂದರೆ ನೆಕ್ಸ್ಟ್ ವೀಕಿಂದ ಹಾಲಿಡೇಸ್ ಇರೋದ್ರಿಂದ ಮಕ್ಕಳಿಗೆ ಇವತ್ತೇ ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಡ್ರೆಸ್ ಕೋಡು ಗ್ರೀನ್ ಮತ್ತು ರೆಡ್ ಅಂತ ಹೇಳಿದರು. ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಅಷ್ಟರಲ್ಲೇ ಸ್ಕೂಲ್ ಬಸ್ ಬಂತು. ಮಕ್ಕಳು ಕೂಡ ಸ್ಕೂಲ್ಗೆ ಹೊರಟರು. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ನನ್ನೆಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಆದರೆ ಈಗ ಧನುರ್ಮಾಸದ ಪೂಜೆ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಕೂಡ ಬೆಳಗ್ಗೆನೇ ಮುಗ್ದಿರುತ್ತೆ. ಇವತ್ತೊಂದು ರೆಸಿಪಿನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಯಾವುದಂತಂದರೆ eggless vanilla cake.
Eggless vanilla ಕೇಕ್ನ ಯಾವ ರೀತಿ ಮನೆಯಲ್ಲೇ ಮಾಡೋದು ಮತ್ತು oven ಇಲ್ಲದೆ ಯಾವ ರೀತಿ ಮನೆಯಲ್ಲೇ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಕೇಕ್ನ ಮಾಡ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಕೇಕ್ ಮಾಡೋದಕ್ಕೆ ಏನೇನು ಬೇಕು ಅಂತ ಪ್ರಿಪೇರ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಅಳತೆ ಕಪ್ಪಷ್ಟು ಹಾಲನ್ನು ತೊಗೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ವಿನೆಗರ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಎತ್ತಿಟ್ಕೋಬೇಕು. ನಾವಿಲ್ಲಿ ವಿನೆಗರ್ನ ಯೂಸ್ ಮಾಡೋ ಬದಲು ನಿಂಬೆ ರಸನೂ ಕೂಡ ಯೂಸ್ ಮಾಡ್ಬೋದು. ಅದಾದಮೇಲೆ ಇನ್ನೊಂದು ಬೌಲ್ನ ತೊಗೊಂಡು ಅದಕ್ಕೆ ಟೂಟಿ ಫ್ರೂಟಿನ ಹಾಕ್ಕೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದು ಯಾಕೆ ಅಂತ ಮುಂದೆ ಹೇಳ್ತೀನಿ. ಅದಾದಮೇಲೆ ನೆಕ್ಸ್ಟ್ ಪ್ರಿಪ್ರೇಷನ್ ಏನಂತಂದರೆ, ಒಂದು ಮಿಕ್ಸಿ ಜಾರ್ಗೆ ಅದೇ ಕಪ್ ಅಳತೆಯಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ತೊಗೊಂಡು ಅದನ್ನು ನೈಸ್ ಪೌಡರ್ ಮಾಡ್ಕೋಬೇಕು ಈ ರೀತಿ. ಈಗ ಅದೇ ಅಳತೆಯಲ್ಲಿ 1.5 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡು 1 ಸ್ಪೂನಷ್ಟು ಬೇಕಿಂಗ್ ಪೌಡರ್ ಮತ್ತು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾನ ತೊಗೊಂಡು ಜರಡಿ ಇಟ್ಕೋಬೇಕು. ಒಂದು ಸ್ವಲ್ಪನೂ ಗಂಟಿರಬಾರ್ದು, ಆ ರೀತಿ ಜರಡಿ ಇಟ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅದನ್ನು ಒಂದು ಬೌಲ್ಗೆ ಹಾಕೋಬೇಕು. ನಾನಿಲ್ಲಿ ಗೋಧಿ ಹಿಟ್ಟಿಂದ ಎಗ್ಲೆಸ್ ವೆನಿಲಾ ಕೇಕ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮೈದಾನ ಬಳಸ್ತಾ ಇಲ್ಲ. ಈಗ ಈ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಅರ್ಧ ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ಬೇರೆ ಫ್ಲೇವರ್ನು ಕೂಡ ಯೂಸ್ ಮಾಡ್ಬೋದು, ನಿಮ್ಗೆ ಇಷ್ಟ ಆಗಿರುವಂಥ ಫ್ಲೇವರ್ಸ್ನ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಈಗ ನಾವು ಪುಡಿ ಮಾಡ್ಕೊಂಡಿರುವಂತಹ ಸಕ್ಕರೆ ಪುಡಿಯನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಅದಾದಮೇಲೆ ಕಾಲು ಬೌಲಷ್ಟು ರಿಫೈನ್ಡ್ ಆಯಿಲ್ನ ಸೇರಿಸ್ಕೋಬೇಕು. ಅದ್ರ ಜೊತೆಗೆ ಮೊದಲೇ ಪ್ರಿಪೇರ್ ಮಾಡಿಟ್ಕೊಂಡಿದ್ದಂತಹ ಹಾಲು ಮತ್ತು ವಿನೆಗರ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ನಿಧಾನಕ್ಕೆ ಒಂದು ಗಂಟಾಗದಿದ್ದಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನಾನಿಲ್ಲಿ ಗೋಧಿ ಹಿಟ್ಟನ್ನು ಯೂಸ್ ಮಾಡಿ ಎಗ್ಲೆಸ್ ವೆನಿಲಾ ಕೇಕನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ oven ಇಲ್ಲದೆ ಪಾತ್ರೆಯಲ್ಲೇ ಯಾವ ರೀತಿ ಕೇಕ್ನ ಮಾಡ್ಬೋದು ಅಂತ ನೋಡೋಣ. ಈಗ ನಾನು ಟೂಟಿ ಫ್ರೂಟಿನ ಆ್ಯಡ್ ಮಾಡ್ತಿದ್ದೀನಿ. ನಾವು ಮೊದಲೇ ಈ ರೀತಿ ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರೋದ್ರಿಂದ ಟೂಟಿ ಫ್ರೂಟಿ ಒಂದೇ ಕಡೆ ಇರಲ್ಲ, ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ. ಈಗ ಒಂದು ಕೇಕ್ ಮೌಲ್ಡ್ ಅಥವಾ ಒಂದು ದಪ್ಪ ತಳ ಇರುವಂತಹ ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಎಣ್ಣೆಯನ್ನು ಹಚ್ಕೊಂಡು ಅದಾದಮೇಲೆ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು ಅದಾದಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಕೇಕ್ದು ಬ್ಯಾಟರ್ನ ಹಾಕಬೇಕು. ಇದಕ್ಕೆ ನಾನೀಗ ಡ್ರೈ ಫ್ರೂಟ್ಸಿಂದ ಡೆಕೋರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಜೊತೆಗೆ ಟೂಟಿ ಫ್ರೂಟಿನ ಯೂಸ್ ಮಾಡಿದ್ದೀನಿ. ನೀವಿಲ್ಲಿ ಚೆರ್ರಿ ಮತ್ತು ಬ್ಲೂಬೆರಿನೂ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ನೀವು ಡೆಕೋರೇಷನ್ನ ಮಾಡ್ಕೋಬೋದು. ಇದು ಹೆಲ್ದಿಯಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಈಗ ಇದು ರೆಡಿ ಆಯಿತು. ನಾವು ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಪಾತ್ರೆನ 10 ನಿಮಿಷ ಪ್ರೀ ಹೀಟ್ ಮಾಡಿ ಅದಾದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕೇಕ್ದು ಬ್ಯಾಟರ್ನ ಅದರೊಳಗಡೆ ಇಡಬೇಕು. ಅದರೊಳಗಡೆ ಇಟ್ಮೇಲೆ ಲೆಡ್ಡನ್ನು ಕ್ಲೋಸ್ ಮಾಡಬೇಕು. ಎಲ್ಲೂ ಕೂಡ ಸ್ವಲ್ಪನೂ ಗಾಳಿ ಹೋಗಬಾರ್ದು. ಆ ರೀತಿಯಾಗಿರುವಂತಹ ಟೈಟಾಗಿರುವಂತಹ ಲೆಡ್ಡನ್ನು ಕ್ಲೋಸ್ ಮಾಡಿ ಒಂದು 15 ನಿಮಿಷದಿಂದ 20 ನಿಮಿಷದ ಕಾಲ ನಾನಿಲ್ಲಿ ಕೇಕನ್ನು ಬೇಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಚಾಕುಗೆ ಯಾವುದೇ ರೀತಿಯಾದಂತಹ ಹಿಟ್ಟು ರೀತಿ ಏನೂ ಅಂಟಿಲ್ಲ. ಕೇಕ್ ನೀಟಾಗಿ ಬೇಕಾಗಿದೆ. ಅದಾದಮೇಲೆ ನಮಗೆ ಈ ರೀತಿಯಾದಂತಹ ಸ್ಪಾಂಜಿ ಆಗಿರೋ ಸಾಫ್ಟ್ ಆಗಿರುವಂತಹ ಎಗ್ಲೆಸ್ venillacake ರೆಡಿ ಆಯಿತು. ಈಗ ಹತ್ರದಲ್ಲೇ ಕ್ರಿಸ್ಮಸ್ ಮತ್ತು new ಇಯರ್ ಸೆಲೆಬ್ರೇಷನ್ಸ್ ಇರೋದ್ರಿಂದ ನೀವುಗಳು ಕೂಡ ಮನೆಯಲ್ಲೇ ಈಸಿಯಾಗಿ ಈ ರೀತಿಯಾದಂತಹ ಎಗ್ಲೆಸ್ ಕೇಕ್ನ ಮಾಡ್ಕೋಬೋದು. ಬೇರೆ ಬೇರೆ ಫ್ಲೇವರ್ಗಳನ್ನ ಯೂಸ್ ಮಾಡಿಕೊಂಡು ಡಿಫ್ರೆಂಟಾಗಿ ಮಾಡ್ಬೋದು. ಅದು ತಣ್ಣಗಾದಮೇಲೆ ಸುತ್ತಲೂ ಈ ರೀತಿ ಚಾಕುವಿಂದ ಬಿಡಿಸ್ಕೊಂಡು ಅದಾದಮೇಲೆ ಅದನ್ನು ರಿಮೂವ್ ಮಾಡ್ಕೋಬೇಕು. ನೀವೇ ನೋಡ್ಬೋದು ಯಾವ ರೀತಿ ಬಂದಿದೆ ಕೇಕ್ ಅಂತ. ತುಂಬಾ ಸಾಫ್ಟಾಗಿದೆ ಮತ್ತು ಸ್ಪಾಂಜಿಯಾಗಿದೆ. ನೀವು ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ತುಂಬಾ ಈಸಿ ಮತ್ತು ಹೆಲ್ದಿಯಾಗೂ ಇರುತ್ತೆ. ಯಾಕೆಂದರೆ ನಾನಿಲ್ಲಿ ಗೋಧಿ ಹಿಟ್ಟಿಂದ ಮಾಡಿದ್ದೀನಿ, ಮೈದಾ ಹಿಟ್ಟನ್ನ ಯೂಸ್ ಮಾಡಿಲ್ಲ. ಅದರಿಂದ ಮಕ್ಕಳು ಕೂಡ ಕೊಡ್ಬೋದು. ನೀವೇ ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬಾ ಟೇಸ್ಟಿಯಾಗಿ ಸೂಪರಾಗಿ ಬಂದಿತ್ತು ಕೇಕು. ನೀವು ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿನ. ಇನ್ನು ಮಧ್ಯಾಹ್ನ ಅಡುಗೆಗೆ ಮಸೊಪ್ಪು ಸಾಂಬಾರನ್ನ ಮಾಡಿದ್ದೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಈ ಮಸೊಪ್ಪು ಸಾಂಬಾರು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಕೂಡ ಅನ್ವಿಕ್ಕೆ ತುಂಬಾ ಫೇವ್ರೇಟು ಈ ಸಾಂಬಾರಂದರೆ. ಇನ್ನು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಕೆಲಸಗಳೆಲ್ಲ ಫಿನಿಷ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಮಕ್ಕಳುಗಳು ಕೂಡ ಸ್ಕೂಲಿಂದ ಬಂದರು. ಗ್ರೀಷ್ಮ ಮತ್ತು ಅನ್ವಿಕ್ ಕ್ರಿಸ್ಮಸ್ ಸೆಲೆಬ್ರೇಷನ್ನ ಸ್ಕೂಲಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ಮಾತಾಡ್ತಾ ಕೂತಿದ್ದಾರೆ. ಹಾಗೆಯೇ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಮಾಡಿಸಿದ್ರು ಅಂತ ಹೇಳ್ತಾಯಿದ್ರು. ಇನ್ 3 ಡೇಸ್ ಅಂದರೆ ಸ್ಯಾಟರ್ಡೆ ಅವ್ರದ್ದು ಸ್ಕೂಲ್ ಆ್ಯನ್ಯುಯಲ್ ಡೇ ಸೆಲೆಬ್ರೇಷನ್ ಇದೆ. ಅದರಲ್ಲಿ ಅನ್ವಿಕ್ ಮತ್ತು ಗ್ರೀಷ್ಮ ಕೂಡ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಕಾಸ್ಟ್ಯೂಮ್ಸನ್ನು ಕೊಟ್ಟಿದ್ದರು ನಿನ್ನೆನೆ. ನಾ ಕಾಸ್ಟ್ಯೂಮ್ಸ್ನ ಚೆಕ್ ಮಾಡಿರಲಿಲ್ಲ, ಮೆಷರ್ಮೆಂಟ್ ಕರೆಕ್ಟಾಗಿದೆಯಾ ಅಥವಾ ಫಿಟ್ಟಿಂಗ್ ಮಾಡಿಸ್ಬೇಕಂತ. ಅದಕ್ಕೆ ಇವಾಗ ನೋಡ್ತಾ ಇದ್ದೀನಿ. ಇದು ಗ್ರೀಷ್ಮ ಕೊಟ್ಟಿರುವಂಥ ಕಾಸ್ಟ್ಯೂಮ್. ಇದು ಕ್ರಾಪ್ ಟಾಪ್ ಕೊಟ್ಟಿದ್ದಾರೆ, ಮೇಲ್ಗಡೆ ಟಾಪ್ ಇದು ತುಂಬ ದೊಡ್ಡ ಸೈಜ್ ಇದೆ. ಅವಳ ಸೈಜ್ಗೆ ಫಿಟ್ಟಿಂಗ್ ಮಾಡಿಸ್ಬೇಕು.
ನಾವು ಆ್ಯನ್ಯುವಲ್ ಡೇಗೆ ಗ್ರೀಷ್ಮ ಕಾಸ್ಟ್ಯೂಮ್ಸ್ಗೆ 2000ನ ಪೇ ಮಾಡಿದ್ವಿ. ಇದು ದುಪಟ್ಟ ಸಾಫ್ಟಾಗಿದೆ, ಈ ರೀತಿ ಇದೆ. ಏನು ಗ್ರ್ಯಾಂಡಾಗಿ ಏನು ವರ್ಕ್ ಏನಿಲ್ಲ. ಮತ್ತಿದು ಕೆಳಗಡೆ ಸ್ಕರ್ಟು, ಇದು ಗ್ಲಾಸ್ ವರ್ಕ್ ಇದೆ, ಜೊತೆಗೆ ಇದು ಲಂಬಾಣಿ ಸಾಕ್ತಾರಲ್ವ ಆ ರೀತಿ ಅನಿಸ್ತಿದೆ. ಈ ಡ್ರೆಸ್ಸು ಬೇರೆ ಯಾವುದೇ ಫಂಕ್ಷನ್ಸ್ಗೂ ಅಷ್ಟಾಗಿ ಯೂಸ್ ಆಗಲ್ಲ ಅಂತ ಅನ್ಕೋತೀನಿ. ಈಗ ಅನ್ವಿ ಕಾಸ್ಟ್ಯೂಮ್ಸ್ ನೋಡೋಣ. ಇದು ರೆಡ್ ಶರ್ಟ್ಗೆ ಮೇಲ್ಗಡೆ ಬ್ಲ್ಯಾಕ್ ಕಲರ್ ವೇಸ್ಟ್ಕೋಟ್ ಮತ್ತು ಬ್ಲ್ಯಾಕ್ ಕಲರ್ ಪ್ಯಾಂಟನ್ನು ಕೊಟ್ಟಿದ್ದಾರೆ. ನಾವು ಇವನ್ ಕಾಸ್ಟ್ಯೂಮ್ಸ್ಗೂ ಕೂಡ 1500ನ ಪೇ ಮಾಡಿದ್ವಿ. ಕಾಸ್ಟ್ಯೂಮ್ಸ್ ಎಲ್ಲ ನೋಡಿಕೊಂಡು ಈಗ ಗ್ರೀಷ್ಮದು ಟಾಪ್ನ ಸ್ಟಿಚ್ ಮಾಡಿಸ್ಬೇಕಿತ್ತಲ್ವ, ಅದಕ್ಕೆ ಟೈಲರಿಂಗ್ ಶಾಪ್ಗೆ ಹೋಗ್ತಾ ಇದ್ದೀವಿ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.